ಸರ, ನಾ ಕರೆನ ಲಂಚ ತಗೊಳಕತ್ತಿದ್ದಿಲ್ರಿ, ನೀವು ತಪ್ಪು ತಿಳ್ಕೊಂಡಿರಿ. ಯಾರು ತಪ್ಪು ತಿಳ್ಕೊಂಡಿವಿ, ಯಾರು ತಪ್ಪು ತಿಳ್ಕೊಂಡಿಲ್ಲ ಎಲ್ಲ ಗೊತ್ತಾಗತ್ತಾ. ಇದಕ್ಕೆಲ್ಲದಕ್ಕೂ ನೀವು ಕರೆಕ್ಟಾಗಿ ಲೆಕ್ಕ ಕೊಡಲೇಬೇಕು ನಿಮ್ಮ ಆಸ್ತಿಗೆ. ಈಗ ನೀವು ಇಲ್ಲಿ ಎದಿರಲ್ಲ, ನಿಮ್ಮ ಮನೆ ಹತ್ರ ಇಡಿಯವ್ರು ಹೋಗ್ಯಾರ, ಅವರಲ್ಲೆಲ್ಲ ಎಲ್ಲ IT ಅವರೆಲ್ಲ ಸರ್ಚ್ ಮಾಡೇ ಮಾಡ್ತಾರೆ. ಅಲ್ಲಿ ಏನೈತಿ ಏನಿಲ್ಲ, ಅನ್ಯಾಯವಾಗಿ ಏನೇನೈತಿ ಅದರದ್ದೆಲ್ಲ ಎಲ್ಲದಕ್ಕೂ ನೀವು ಲೆಕ್ಕ ಕೊಡಬೇಕು. ಯಾವುದು ನೀವು ಅಕ್ರಮವಾಗಿ ಸಂಪಾದನೆ ಮಾಡಿರೋ ಅದನ್ನು ನಾವೆಲ್ಲನೂ ಮುಟ್ಟುಕೋಲು ಹಾಕ್ಕೊಂಡೇ ಹಾಕ್ಕೊಡ್ತೀವಿ. ನಿಮ್ಮ ಹತ್ರ 108 ಮಾತಾಡೋಕೆ ನಮಗೂ ಇಷ್ಟ ಇಲ್ಲ. ಸರ ಬರ್ರಿ ಇಲ್ಲಿ ಒಳಗ.
ನೋಡ್ರಿ, ಮೊದಲು ನಿಮ್ಮ ಕಾರ್ ಹ್ಯಾಂಡ್ ಓವರ್ ಮಾಡಿ, ನಿಮ್ಮ ಲ್ಯಾಪ್ಟಾಪ್ ಹ್ಯಾಂಡ್ ಓವರ್ ಮಾಡಿ, ಆಮೇಲೆ ನಿಮ್ಮ ಮನೆ ಚಾವಿ ಅದೆಲ್ಲ ಚದ್ರ ಚಾವಿ ನನಗೆ ಹ್ಯಾಂಡ್ ಓವರ್ ಮಾಡಲೇಬೇಕು.
ಸರ, ಇದು ಯಾವ ನ್ಯಾಯ ರೀ? ಈ ಥರ ಎಲ್ಲ ಮಾಡೋದು ಯಾವ ನ್ಯಾಯ ಅಂತ ನಾನು. ಯಾವ ನ್ಯಾಯ? ನೀವು ಅನ್ಯಾಯವಾಗಿ ವಯಸ್ಸಾಗಿರೋ ಮುದುಕಿ ಹತ್ರ ಒಂದು 20-10 ಸಾವಿರ ಹೋಗೋ ಜಾಗದಾಗ 3 ಲಕ್ಷದವರೆಗೂ ತಗೊಂಡು ಹೊಟ್ಟಿದ್ರಲ್ಲ, ಅದು ಯಾವ ಕಾರಣಕ್ಕಂತ ತಿಳ್ಕೊಬೋದಾ? ಅದು ಯಾವ ನ್ಯಾಯ ಅಂತ ತಿಳ್ಕೊಬೋದಾ ಮಿಸ್ಟರ್ ಪ್ರತಾಪ್? ಸರ್, ನಾ ಯಾವ ಲಂಚನೂ ತಗೋತಿರ್ಲಿಲ್ಲ. ನಾ ದಯವಿಟ್ಟು ನಾನು ನಮ್ಮ MLA Saheb ಹತ್ರ ಮಾತಾಡ್ತೀನಿ. ಧಾರಾಳವಾಗಿ ಮಾತಾಡಿ. ನಿಮ್ಮ ಲಾಯರ್ ಇದ್ದಾರಾ? ಲಾಯರ್ ಹತ್ರ ಮಾತಾಡ್ಬೇಕಾ? ಧಾರಾಳವಾಗಿ ಮಾತಾಡಿ. ಅದಕ್ಕಿಂತ ಮುಂಚೆಕ್ಕೆ ನಿಮ್ಮ ಕಾರ್ ಕೀ, ನಿಮ್ಮ ಲ್ಯಾಪ್ಟಾಪ್ ಹ್ಯಾಂಡ್ ಓವರ್ ಮಾಡಿ, ಕಾರ್ ಕೀ ಹ್ಯಾಂಡ್ ಓವರ್ ಮಾಡಿ, ಎಲ್ಲ ಕೀಸು ನೀವು ಹ್ಯಾಂಡ್ ಓವರ್ ಮಾಡಲೇಬೇಕು. ಅದಾದಮೇಲೆ ನಿಮ್ಮ ಮೇಲೆ ತನಿಖೆ ಆದಮೇಲೆ ನೀವು ವಾಪಸ್ ಬರ್ತೀರಿ ಆಫೀಸ್ಗೆ. ನೀವಿವಾಗ ಸಸ್ಪೆಂಡಲ್ಲಾಗಿರ್ತೀರ. ಈ ಕೇಸ್ ಎಲ್ಲ ಮುಗಿದು ನೀವು ಖುಲಾಸೆ ಆಗೋವರೆಗೂ you are suspended ಅಷ್ಟೇ. ದಯವಿಟ್ಟು ಮನೆಗೆ ಬನ್ನಿ. ಅಲ್ಲಿ ಎಲ್ಲ ಇರೋ ದಾಖಲೆ ಪತ್ರ ಎಲ್ಲ ನಾವು ಪರಿಶೀಲನೆ ಮಾಡಬೇಕು. ಆಮೇಲೆ ನಿಮ್ಮದು ಬೇರೆ ಎಲ್ಲೆಲ್ಲಿ ಏನೇನು ಆಸ್ತಿ ಐತೆ ಅಂತ ನೋಡ್ಕೋಬೇಕು. ನಂದೇನು ಆಸ್ತಿ ಇಲ್ಲ ಸರ್. ನಾ ಇರೋದೇ ಕ್ವಾರ್ಟರ್ಸ್ ಒಳಗೆ, ಗೌರ್ಮೆಂಟ್ ಕೊಟ್ಟಿರೋ ಕ್ವಾರ್ಟರ್ಸ್. ನಂಗೆ ಯಾವ ಆಸ್ತಿ ಅಂತಸ್ತಿ ಏನೂ ಇಲ್ಲ. ಆಮೇಲೆ ಊರಾಗಿರೋ ಆಸ್ತಿ ಎಲ್ಲ ನಮ್ಮ ಅಪ್ಪದು, ನಮ್ಮ ತಾತ ಮುತ್ತಾತ್ರೆಲ್ಲ ಮಾಡಿರೋ ಆಸ್ತಿ. ಅದರಲ್ಲಿ ನಿಮ್ಗೇನು ಅಧಿಕಾರ ಇರಲ್ಲ. ಪ್ರತಾಪ್ ಅವರೇ, ನಾವು ಮಕ್ಕಳಾಟ ಆಡಕತ್ತಿಲ್ಲ ಇಲ್ಲಿ. ನಾವು ಬಂದಿರೋದೇ ನಿಮ್ಮನ್ನು ರೆಡ್ ಹ್ಯಾಂಡಾಗಿ ಹಿಡಿದು ನಿಮ್ದು ಎಲ್ಲಾನು ಪೂರಾ ನಿಮ್ಮದು ಜಾತಕ ತಿಳ್ಕೊಂಡ್ಮೇಲೆ ನಾವು ಇಲ್ಲಿಗೆ ಬಂದಿರ್ತೀವಿ. ಏನು ಸುಮ್ಮನೆ ಬಂದ್ಬಿಟ್ಟು ಯಾರ್ದೋ ಅಪಾದನೆ ಮಾಡೋಕೆ ನಾವು ರಾಜಕಾರಣಿಗಳಲ್ಲ. ಹಂಗಿತ್ತು ಹಿಂಗಿತ್ತು ಅಂತ ಹೇಳಿ ಅರ್ಥ ಆಯ್ತಾ? ನಡೀರಿ, ನಿಮ್ಮ ಮನೆಗೆ ಹೋಗೋಣ ನಡೀರಿ. ನಿಮ್ಮ ಊರಲ್ಲಿರೋ ಆಸ್ತಿನೂ ಎಲ್ಲಾನು ನಾವು ನೋಡ್ತೀವಿ, ಪರಿಶೀಲನೆ ಮಾಡ್ತೀವಿ. ಅದಾದ್ಮೇಲೇನೆ ಯಾವ್ದ್ಯಾವ್ದು ನ್ಯಾಯವಾಗಿ, ಯಾವ್ದ್ಯಾವ್ದು ನೀವು ಅಕ್ರಮವಾಗಿ ಸಂಬಂಧ ಅನ್ಯಾಯವಾಗಿ ದುಡ್ದಿರೋದು, ಅಕ್ರಮವಾಗಿರೋದೆಲ್ಲಾನು ನಾವು ಮುಟ್ಕೋಲು ಹಾಕೊಳ್ಳೋರೆ. ನಿಮ್ಮ ಊರಿಗೂ ಹೋಗ್ಬೇಕಾಗತ್ತಾ, ನಿಮ್ಮ ಮನೆಗೂ ಹೋಗ್ಬೇಕಾಗತ್ತಾ. ದಯವಿಟ್ಟು ಸಹಕಾರ ಮಾಡಿ. ಇಲ್ಲ ಅಂದ್ರೆ ಬಲವಂತವಾಗಿ ಪೊಲೀಸರ ಜೊತೆಗೆ ನಾವೆಲ್ಲ ಕಾರ್ಯಾಚರಣೆನೂ ಮಾಡ್ಬೇಕಾಗತ್ತ. As your wish. ಬನ್ನಿ ಸರ್, ಹೋಗೋಣ. ಕೊಡಿ ನಿಮ್ಮ ಕಾರ್ಕಿ. ನಡೀರಿ, ನಾನೇ ಬರ್ತೀನಿ.
ಅದು ಬೆಸ್ಟ್.
ಏ ಈಕಿನ ಈಕಿನ ಅಲ್ಲ, ಮನ್ಯಾಗ ಮಂದಿ ಮಕ್ಕಳು ಏನ್ರ ಇದ್ದಾಗ ಈಕಿ ಮುದ್ದ ಅಡಿಗೆ ಪಡಿಗೆ ಏನು ಮಾಡೋದಿಲ್ಲಲ್ಲ, ಹೆಂಗಂತಿ ನಾನು? ಆ ಇಲ್ಲಿ ವಿಲ್ಲೆ ಅದಾವು, ಅಲ್ಲಿ ಒಲ್ಲೆ ಇಟ್ಟಾಳ, ಏನು ಕಬರಿಗೆ ಇಟ್ಬಿಟ್ಲವ ಈ ಹುಡುಗಿ ಅಂತೀನಿ ನಾನು. ಏ ಅಕ್ಕಮ್ಮ, ಅಕ್ಕಮ್ಮ. ಹೇಳ್ರಿ ಅತ್ತಿಯರ, ಏನಾತ್ರಿ? ಏನಾತ? ಹೌದವ್ವ, ನೀನು ಗಟ್ಟುಳಕ್ ಬಿಡು. ಈ ಮನೆ ಸೊಸಿನ ಏನ ಏನ್ ನೀನು? ಆ ಮನ್ಯಾಗ ಏನೈತಿ ಏನಿಲ್ಲ ನೋಡ್ಬೇಕು ಮಾಡ್ಬೇಕು ಅನ್ನೋ ಖಬರ್ ಐತೆ ಇಲ್ಲ ನಿನಗ? ಅಲ್ಲ ಹುಡುಗಿ, ಅಡಿಗಿಲ್ಲ ಏನಿಲ್ಲ, ಹುಡುಗರು ಸಾಲಿಂದ ಬರ್ತಾವು, ಏನ್ ಉಣ್ಬೇಕು? ಮುಂಜಾನೆ ನಾಷ್ಟ ಮಾಡ್ದಕ್ಕಿ 1:30 2 ಗಂಟೆ ಆತ, ಇನ್ನಾದ್ರೂ ಅಡಿಗೆ ಮಾಡಿಲ್ಲ. ನಮಗರ ಮನೆಗಿದ್ದಾಗರ ಉಣ್ಣಕ ತಿನ್ನಕ ಬೇಡ. ಆ ಮೂರ್ ಹೊತ್ತು ಇಲ್ಲ ಟಿವಿ ನೋಡ್ತಿದ್ದಿ, ಆ ಧಾರಾವಾಹಿ ನೋಡುದು, ಇಲ್ಲ ಅಂದ್ರೆ ಮೂರ್ ಹೊತ್ತು ಫೋನ್ ನೋಡುದು, ಅದನ್ ಬಿಟ್ಟು ಬೇರೆ ಏನು ಮಾಡೋದು ಗೊತ್ತಾಗುತ್ತಿಲ್ಲ ನಿನಗ. ಅಯ್ಯೋ, ನನ್ನ ಮಗ ಬರೋದು 4:30ಗೆ ರೀ. ಅವ ಅವಾಗ ಬಂದಾಗ ಊಟ ಕೇಳ್ತಾನ, ಅಷ್ಟಂತಲೇ ಮಾಡಿರತ್ ಬಿಡ್ರಿ. ಅದು ಎಷ್ಟೊತ್ರಿ, ಒಂದೇನೋ ಮಾಡಿದ್ರ ಆತ ಅಂದಂಗ ಅನ್ನ ಮಾಡ್ಬಿಡ್ತೀನಿ ರೀ. ಹಾಲದವು, ಅನ್ನ ಹಾಲು ಊಟ ಮಾಡ್ಬಿಡಂಬಿ ಎಲ್ರು. ಅನ್ನ ಹಾಲು ಊಟ ಮಾಡ್ಬೇಕಾ? ಇಲ್ಲಿ ಎಲ್ಲರಿಗೂ ಏನು ಆರಾಮಿಲ್ಲತ್ ಮಾಡಿ ಏನು? ಏನು ಯಾರ ಮನ್ಯಾಗ ಆರಾಮಿಲ್ಲಾರ್ದ ಮಕ್ಕೊಂಡ್ರತ್ ಮಾಡಿಯ? ಎಲ್ರಿಗೂ ಹಾಲ ಅನ್ನ ತಿನ್ಸಕೊಂಟಿಯಲ್ಲ. ಏ ನಿನ್ನ ಏನ್ ಮಾಡ್ಬೇಕ್ರಿ? ಮುಂಜಾನೆ ಒಂದಮ್ಮು ನಿಂತ್ಕೊಂಡು ನಾ ದೋಸೆ ಹಾಕಕತ್ರೆ ಎಲ್ಲಾರು ತಿಂದ್ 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 ಹೋದ್ರಿ. ನನಗೊಬ್ಬರ ದೋಸೆ ಹಾಕೊಟ್ರಿ? ಆ ನೀವ್ ಹಾಕೊಟ್ರ, ನಿಮ್ ಮಗಳು ಹಾಕೊಟ್ರ? ಯಾರು ಇಲ್ಲ, ನಾನೊಬ್ಬಕ್ಕೆ ಮಾಡ್ಕೊಂಡು ಅಷ್ಟು ಬಿಸಿ ಬಿಸಿ ತಿಂದ್ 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 ಹೋದ್ರಿ. ಆಕಿ ಮಕ್ಕಳು, ನನ್ನ ಮಕ್ಕಳು, ನೀವು, ನಮ್ಮ ಮನೆಯವರು, ಮಾವ ಎಲ್ಲಾರು ತಿಂದ್ ಹೋಗಿದ್ದಾತು. ನನಗೆ ಯಾರು ಹಾಕೊಡೋರು? ನಾನ್ ನಾಷ್ಟ ಮಾಡತ್ಲಿಗೆ 12 ಗಂಟೆ ಆಗೈತಿ. ಮತ್ತ ಈಗ ನಾಷ್ಟ ಮಾಡಿ ಹೋಗಿ ದಮ್ ದನ ಕೂತಿನ ಜಳಕ ಮಾಡಿ ಈಗ ಹಂಗ ಹಿಂದ ಅಡಿಗೆ ಮಾಡಂದ್ರ ನಾನೇನ್ ಮನುಷ್ಯ ಮಾಡ್ರಿ, ಏನ್ ಮಾಡ್ರಿ? ಏನ್ ಇವತ್ತು ಮುಂಜಾನೆ ದೋಸೆ ತಿನ್ನೋದಲ್ರಿ, ಒಂದಿಟ್ಟು ಹಾಲು ಅನ್ನ ಉಂಡ್ರಿ ಏನಾಗಲ್ಲ ಆಡ್ರಿ. ಯವ್ವ, ಬಾರವ್ವ ಸುಮಂಗ್ಲ ಬಾ. ಮಕ್ಕೊಂಡಿದ್ದೇನೆ, ಎದ್ದೆ? ಓಹೋ, ನಾಷ್ಟ ಮಾಡಿಲ್ಲ, ಹೊಡೆ ತುಂಬ ತಿಂದಿಲ್ಲ ದೋಸೆ? ಅವ್ವ, ಯಾಕ ಏನ ದೋಸೆ ಭಾಳ ಹೋಲೇ ಇಲ್ಲ, ಬರೀ ಒಂದು 4 ದೋಸೆ ತಿಂದೆ. ಈಗ ಅದಕ್ಕೆ ಹಸಿವಾಗಿದ್ದ, ಏನಾರ ಊಟ ಮಾಡೋಣ ಅಂತ ಬಂದೆ. ಅತ್ತಿಗೆಮ್ಮ ಏನು ಮಾಡೀರಿ? ಏನ ಘಮ್ ಅಂತ ವಾಸನೆ ಬರತೈತಿ. ಹಾ ಹೌದಲ್ರಿ, ಏನಾರ ಸ್ವೀಟ್ ಮಾಡಿರೇನ? ಅತ್ತಿಗೆಮ್ಮ ನೀವು ಮಾಡ್ತೀರಲ್ರಿ ಕೇಸರಿ ಬಾತ್, ಅದು ನಂಗೆ ಭಾಳ ಇಷ್ಟ ರೀ. ಕೇಸರಿ ಬಾತ್ ಮಾಡ್ರಿ ಅತ್ತಿಗೆಮ್ಮ. ಹಾ ಮಾಡೋಣ, ಕೇಸರಿ ಬಾತ್ ಮಾಡೋಣ. ಇಲ್ಲಿ ಯಾರ ಕಡಗರ್ಕೈ ಕಿಟ್ಟೇನ ಕೇಸರಿ ಬಾತ್? ನೆನ್ಸಂದಂಗ ನಿನಗ ದೋಸೆ ಪಡ್ಡು ಉಪ್ಪಿಟ್ಟು ನೀ ಹೇಳ್ದಂಗ ಅಡಿಗೆ ಮಾಡಕ ಗಟ್ಟುಳಕಿ ಮನ್ಯಾಗ ಆರಾಮಾಗಿ ಸಿಕ್ಬಿಟ್ಟಿ ನಾನು. ಮತ್ತಿನ್ನೇನೈತಿ, ನೀ ಮೂರು ಹೊತ್ತು ಉಣ್ಣೋದು ಮಕಣದು ಉಣ್ಣೋದು ಮಕಣದು ಮಾಡಕ್ ಬಂತಂತ, ಹೌದಿಲ್ಲ? ಅಲ್ಲ, ನಿನಗೆ ಏಟ್ರ ಖಬರ್ ಐತಾನೆ ಅತ್ತಿಗೆ ಮದಾಳ ಮನ್ಯಾಗ ಉಣ್ಬೇಕು ತಿನ್ಬೇಕು, ಆಕಿ ಉಂತಾಳ ತಿಂತಾಳ ಅಂತಂದು ಅಷ್ಟ್ ಹೇಳಿದ್ನಿಲ್ಲ. ಬಾರವ ಎಲ್ಲರಿಗೂ ಹಾಕೊಟ್ಟಿನಿ, ನನಗೊಂದ್ 4 ಹಾಕೊಡು ಅಂದ್ರ ತಿರುಗಿ ನೋಡ್ಲಿಲ್ಲ, ಹೋಗಿ ಹಂಗ ಮಕ್ಕೊಂಡಿದ್ದಿ. ಇದಕ್ಕೆ ಹೌದಂತಾರನ? ಹಿಂಗ ಮಾಡ್ತೀನಿ ನಿಮ್ಮ ಮನ್ಯಾಗ ಸುಮಂಗಲ. ಏನಿನ್ನ ನೀನೇನ ಹಾರ ಬೀಳಕತ್ತಿ ನನ್ನ ಮಗಳ ಮೇಲೆ? ಯಾಕ ಏನ್ ಎಡಕ್ಕಿದ್ದೇನಿವತ್ತ?
ನಾನು ನೋಡಕತ್ತೀನ್ರಿ, ಬಂದು 20 ದಿನದವರೆಗೆ ಆಗತ್ತ, ವಾಪಸ್ ಊರ್ ಹೊಕ್ಕಿನ ಇಲ್ಲ ಅನ್ನೋದು ಅದ್ರದ್ದೇನು ಉಸಿರ ಹೊಡಿವಳ್ಳ. ಇಲ್ಲಿ ಮಾರಾಣಿ ಹೆಂಗ ಬಂದ್ ಬಂದ್ ಮಕ್ಕೊಂಡ್ರ ಇಲ್ಲೇನ್ ಮಾಡಕ್ಕೆ ಮಾಡ್ರ ಇಟ್ಟಾರನ್ರಿ? ಆರ್ಡರ್ ಮಾಡೋದ್ ಬೇರೆ, ಮತ್ತ ಹೋಟೆಲ್ದಾಗ ಆರ್ಡರ್ ಮಾಡ್ದಂಗ. ಅತ್ತಿಗೆಮ್ಮ ನಾಳೆ ಅವಲಕ್ಕಿ, ನಾಳೆ ಪಡ್ಡಿಗೆ ನೀನ್ ಯಾಕ್ರಿ? ಅತ್ತಿಗೆಮ್ಮ ನಾಳೆ ಆಲೂ ಪರೋಟ ಮಾಡ್ರಿ. ಅತ್ತಿಗೆಮ್ಮ ನೀವು ಸಾಬುದಾನಿ ವಡಿ ಚಲೋ ಮಾಡ್ತೀರಿ, ನಾಳೆ ಸಾಬುದಾನಿ ವಡಿ ಮಾಡ್ರಿ, ಸಂಜೆ ಮುಂದೆ ಅದು ಮಾಡ್ರಿ, ಮಧ್ಯಾಹ್ನ ಇದು ಮಾಡ್ರಿ. ಕಡ್ದಕ್ಕೆ ಇಟ್ಟಾರನ್ರಿ ಯಾರ್ದಾರ? ಏನ್ ನಮ್ಮ ಅಪ್ಪ ನಿಮ್ಮ ಮನೆಗೆ ಬರೀ ಅಡಿಗೆ ಮಾಡಿ ಹಾಕ್ಲಿ ಮೂರು ಹೊತ್ತು ಅಂತಂದಿಟ್ಟನ. ಅಲ್ಲ, ನೀನೇನ ಹೇಳಕತ್ತೀನಿ, ಅದಾವ ಭಾಳ ಅದಾವ ಬಟ್ಟಿ, ನನಗೆ ಒಗ್ಯಾದ ಆಗೋದಿಲ್ಲ, ನೀ ಒಂದಿಷ್ಟು ಹಿಂಡ್ ಬಾ ಅಂದ್ರ ಎದ್ ಬರ್ಲಿಲ್ಲ. ಬಾಗ್ಲಕ್ಕೊಂಡ್ ಗಟ್ಟಗ ಬಾಗ್ಲಕ್ಕೊಂಡ್ ರೂಮ್ಗೆ ಹೋಗಿ ಮಕ್ಕೊಂಡ್ಲ. ಈಕಿನೇನ್ ಈಕಿ ಗಂಡ ಮನೆಗೆ ಅಂಟಿಕೊಂಡ, ತವ್ರ ಮನೆಗೆ ಅಂಟಿಕೊಂಡಳ ಈಕಿ. ಏನ ನಾವೇನು ಇವ್ರ ಮನೆಗೆ ಎಲ್ಲ ಮಾಡೇ ಕೊಡ್ತೀವಿ ಕೆಲಸ ಅಂತ ಬರ್ಕೊಂಡ್ ಬಾಂಡ್ ಬರ್ಕೊಟ್ ಬಂದಿನ ನಾನು. ನೀನೇನು ಜಾಸ್ತಿ ಮಾತಾಡ್ಬೇಡ ನನ್ನ ಮಗಳಿಗೆ. ಏನ ಅಂತಾರಲ್ಲ, ಅಲ್ಲಿ ಪಾಪ ತೊಂದರೆ ಆಗೈತಂತ ತವ್ರ ಮನೆಗೆ ಬಂದಾಳ. ಹಂಗ ತವ್ರ ಮನೆಗೆ ಬಂದ್ ಹೆಣ್ಮಗಳಿಗೆ ಮನಿ ಮಗಳು ಮನಿ ಮಹಾಲಕ್ಷ್ಮಿ ಇದ್ದಂಗ. ಹಚ ಹುಚ್ಚ ಮಾಡಿದ್ರ ನಾಳೆ ನಿನಗೂ ಹೆಣ್ಣು ಗಂಡು ಕೂಡೇ ಅದಾವು, ನೀನ ಅನ್ಭವಿಸ್ಬೇಕಾಗತ್ ನೋಡಿ ಎಲ್ಲ. ಅಯ್ಯೋ ಅತ್ತಿಯರ, ನಾನೇನ್ ಅನ್ಭವಿಸೋದಿಲ್ರಿ. ನನ್ನ ಮಗಳಿಗೆ ಎಲ್ಲ ಸಂಸ್ಕಾರನು ಕಲ್ಸಿನಿ, ಮನ್ಯಾಗ ಹೆಂಗ್ ನಡ್ಕೋಬೇಕು, ಹೆಂಗಿರ್ಬೇಕು, ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಎಲ್ಲ ಕಲ್ಸಕತ್ತೀನಿ. ನಿಮ್ಮಂಗ ಮಗಳನ್ನ ತಲೆ ಮೇಲೆ ಕುಂದ್ರಿಸಿ ಮೆರ್ಸಕತ್ತಿಲ್ಲ. ಮನ್ಯಾಗ ಕೆಲಸದಾರು ಇಲ್ರಿ. ನನ್ನ ಮಗಳ ಮುಸ್ರು ಸಿಗ್ತಾಳ ಸಾಲಿಂದ ಬಂದು. ಎಷ್ಟನೇ ಕ್ಲಾಸ್ ರೀ ಆಕಿ? 5ನೇ ಕ್ಲಾಸ್. ಏನ್ರ ಮಾಡ್ತಲ್ರಿ ಈಕಿ ಮಗಳು? ಆತ್ ಬಿಡ್ರಿ, ಸಣ್ಣಕ್ಕೆದಾಳ, ಒಪ್ಕೋತೀನಿ, ನಾನೇನು ಇಲ್ಲ ಅನ್ನೋದಿಲ್ಲ. ಆದ್ರೂ ಒಂದಿಟ್ಟು ಮುಸ್ರಿ ತೊಳಿಬೋದಲ್ಲ, ಏನಾತ? ಆಕೆ ಆದ್ರೂ 3ನೇ ಕ್ಲಾಸ್ ಇದ್ದಾಳ, ನನ್ನ ಮಗಳು 5ನೇ ಕ್ಲಾಸ್. ನನ್ನ ಮಗಳಿಗೆ ನಾನು 2ನೇ ಕ್ಲಾಸ್ ಇಂದನ ಸಣ್ಣ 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 ಪುಟ್ಟ ಕೆಲಸ ಮಾಡಕ್ ಹಚ್ಚೀನ್ರಿ. ದೊಡ್ಡರು ಸಣ್ಣರು ಅನ್ನಂಗಿಲ್ಲ, ಹೆಂಗ ಎದ್ರೆದ್ರ ಮಾತಾಡ್ತಾರ ಮಕ್ಕಳಿಗೆ. ಇದನ್ನ ಕಲ್ಸಳನ್ರಿ ಈಕಿ. ಅವ್ರು ನೋಡಿದ್ರ ಅವ್ರ ಅತ್ತೆಯರ ಮನ್ಯಾಗ ಎಷ್ಟು ಚಲೋ ಐತ್ರಿ ಸಂಸ್ಕಾರ. ಈಗ ಹಿಂಗ ಮಾಡಿಲ್ಲ ಅಂದ್ರೆ ಹುಡುಗರು ಹದ್ಗೆಟ್ ಹೈದರಾಬಾದ್ ಅಕ್ಕಾರ ನೋಡ್ರಿ. ಅದ್ಗೆಮ್ಮ, ನಾನು ಇಷ್ಟೊತ್ತು ನಿಮ್ಮ ಜಾಗದಾಗ ಬ್ಯಾರ ಇದ್ದಿದ್ರೆ ಮತ್ತೆ ಬ್ಯಾರನ ಹಾಕಿತ್ತು. ನಮ್ಮ ಅಣ್ಣನ ಹೆಂಡತಿದ ಅನ್ನೋದಕ್ಕೆ ನಾ ಸುಮ್ಮನದೀನಿ. ಹಿಂಗೆಲ್ಲ ನೀವು ಮಾತಾಡೋ ಸರಿ ಇರಂಗಿಲ್ಲ ನೋಡ್ರಿ. ಅದು ನನ್ನ ಮಗಳ ಬಗ್ಗೆ. ಏನ್ ರೀಕಿ, ಏನ್ ಮಹಾ ದೊಡ್ಡಕ್ಕಿದಳ್ ರೀಕಿ, ಈಗ 3ನೇ ಕ್ಲಾಸ್ ಹುಡುಗ್ರಿ ಅದು. ಅದನ್ನ ಹೇಳಕತ್ತೀನಿ, ನನ್ನ ಮಗಳು 3ನೇ ಕ್ಲಾಸ್ ಇದ್ದಾಗ ಮುಸ್ರಿ ತೊಳ್ತಿದ್ಲು ನನ್ನ ಜೊತೆ ಕುತ್ಕೊಂಡು. ಏನ ಮುಂಜಾನೆ 8 ಆದ್ರೂ ನೀನ ಹೋಗಿ ಎಬ್ಸ್ಬೇಕು. ಸಾಲ ಇರೋದು 8:30 ಅಂದ್ರೆ 8ಕ್ಕೆ ಎದ್ದು ನಿನ್ನ ಮಗಳು ರೆಡಿ ಆಕ್ಕಳ. ಮತ್ತಕಿ ಏನ್ ನೀನ್ ತಿನ್ಸುದಿಲ್ಲ, ನೀ ಜಡಿ ಹಾಕ್ಬೇಕಂತ ನಾನು ಅಡ್ಡಾಡಿ ಅಡ್ಡಾಡಿ ತಿನ್ಸ್ಬೇಕಂತ ತುತ್ತು ಮಾಡಿ ಇದನ್ನ ಕಲ್ಸಿಯೇನ ನೀನು? ಆ ಹಿಂಗ ಕಲ್ಸಿದ್ರ ನಿನ್ ತಲೆ ಮೇಲೆ ನಾಳೆ ಮನುಷ್ಯಂಡಿ ಹರಿಯೋದು. ಒಂದ್ ಇದಿಲ್ಲ ಏನಿಲ್ಲ. ನನ್ ಮಗಳು ನೋಡು, ಬಂದ ಕೂಡ್ಲೆನ ಚಂದಾಗ ಒಂದತ್ರ ಬ್ಯಾಗ್ ಇಡ್ತಾಳ, ಇಟ್ಟು ಕೈ ಕಾಲ್ ಮುಖ ತಕ್ಕೊಂಡು ಒಳಗಿದ್ದ ಹೊರ ಕಸ ಅಂದ್ ಮುಸ್ರಿ ತಿಕ್ತೈತದ ಹುಡುಗಿ. ನಿನ್ನ ಮಗಳು ಏನಿಲ್ಲ, ನಿನ್ ಮಗಳು ಬಿಡು ಹೋಗ್ಲಿ, ಸಾಣದೈತಿ ಬಿಟ್ಬಿಡಣ. ನೀನು ಮೂರು ಸಂಜೆಲೆ ಏನೋ ನಮ್ಮ ಅತ್ತಿಗೆ ಮುಸ್ರಿ ತಿಕ್ತಾರ, ನಾ ಒಂದಿಟ್ಟು ಕಸ ನನ್ನ ಏನ್ ಮಾಡನ್ರಿ, ಕೈಯಾಗ ಆಸ್ರಾಬೇಕು. ನೀನು ಬಂದು ಇರಕ ಯಾರು ಬ್ಯಾಡನಲ್ಲ, ಹಿಂಗ ತವ್ರ ಮನ್ಯಾಗ ಅದೀನಿ ಅಂತಂದು ಮೆರೆದ್ರ ಅದಕ್ಕೆ ಯಾರು ಹೌದನಲ್ಲ. ಏನ ತಗೋತೀಯ ರೆಸ್ಟ್ ಬಂದ್ಯಾ ತಗೋ, 4 ದಿನ ತಗೋ, 5 ದಿನ ತಗೋ, 6 ದಿನ ತಗೋ, ಹೋಗ್ಲವ 2 ವಾರ ತಗೋ. ಏನ್ 20 ದಿನ ಆಗೋತು ಎದ್ದು ಬಂದು ಒಂದು ಇತ್ತಂಗ್ ಕಡ್ಡಿ ತೆಗೆದು ಇತ್ತಾಗಿಡಬಾರ್ದಂತೀವಿ.
ಎಷ್ಟಂತ ಕೆಲಸ ಮಾಡ್ತಾರ? ಆ ಅಯ್ಯೋ, ನಮ್ಮ ಮನೆಗೆ ಎಲ್ಲದಕ್ಕೂ ಕೆಲಸದಾರ ಇದ್ರು, ಅಷ್ಟಕ್ಕೂ ನಾನೇ ಕೆಲಸ ಮಾಡಲಿ? ನಾನು ಸಾವ್ಕಾರ ರಾಮಣ್ಣನ ಮಗಳದೀನಿ ಇಲ್ಲಿ, ನನಗೇನು ಹರ್ಕತ್ತಿಲ್ಲ. ನಮ್ಮಪ್ಪ MLA MP ಎಲ್ಲರ ಕೈಯಾಗೂ ಇರತ್ತಾತ. ನನಗೇನಿಲ್ಲ. ಬೇಕಾದ್ರೆ ಆಳ್ ಇಟ್ಕೋರಿ ನೀವ ಮನ್ಯಾಗ, ಆಳ್ ಇಟ್ಕೊಂಡು ಮಾಡ್ರಿ. ನಿಮಗಾಗಲ್ಲ ಅಂದ್ರೆ ಆಳ್ ಇಟ್ಟು ಮಾಡಿಸ್ರಿ. ನಮ್ಮ ಮನ್ಯಾಗ ಆಳಿಟ್ಟು ಮಾಡ್ಸೋ ಪದ್ಧತಿ ಇಲ್ಲ. ನಾನು ಅದನ್ನ ಕಲ್ಸೂ ಇಲ್ಲ, ನಂಗೆ ಅದು ಬೇಕಾಗೂ ಇಲ್ಲ. ನಾ ಮನೆ ಸೊಸಿ, ನನಗೆ ಎಷ್ಟಾಗತ್ತಾ ನನ್ನ ಕೈಲಿ ಅಷ್ಟು ಮಾಡ್ತೀನಿ. ನೀನು ಮನಿ ಮಗಳು, ನಿನಗೂ ಇರುತ್ತ ನನ್ನ ಜೊತೆ ಕೈ ಜೋಡ್ಸಕ. ಕೈ ಜೋಡಿಸಿ ಚಂದಾಗ ಹೊಂದ್ಕೊಂಡು ಇರ್ತೀನಿ ಅಂದ್ರ ನೀನು, ನಿನ್ನ ಗಂಡ, ನಿನ್ನ ಮಕ್ಕಳು ಈ ಮನ್ಯಾಗ ಇರ್ರಿ. ಆಗಲ್ಲ ಅಂದ್ರ ಗಂಟು ಮುಟ್ಟಿ ಕಟ್ಕೊಂಡು ನಿನ್ ಗಂಡ ಮನೆಗೆ ಹೋಗು. ಇದೇನ್ ನಿನ್ನ ಗಂಡ ಮನೆ ಅಲ್ಲ, ಇಲ್ಲಿರಾಕತ್ತ ಅವ್ರ ಮನೆ. ಎಷ್ಟ್ ದಿನ ಇರ್ಬೇಕು ಅಷ್ಟ್ ದಿನ ಇದ್ರ ಚಂದ. ಅತ್ತಿಯರ ಹಗ್ಲ ಮುಗ್ಲ ಹೇಳದಲ್ರಿ ನಾನು, ನೋಡ್ರಿ, ಆಮೇಲೆ ನಿಮ್ಗ ವಜ್ಜಾಗತ್ತ. ಏನ್ ಬೇವಾ ಹಿಂಗೆಲ್ಲ ಮಾತಾಡ್ತಾಳ ಅತ್ತಿಗೆಮ್ಮ? ನಾನೇನಾರ ಬಂದ್ರ ನಾನು ಅಲ್ಲಿಂದ ಏನು ಹೊತ್ಕೊಂಡ್ ಬರ್ತಿದ್ನಲ್ಲ ಸೀರಿ ಅವು ಇವು ಅಂತಂದು, ಚಲೋ ಚಲೋ ಸ್ವೀಟ್ಸ್ ಎಲ್ಲ ತಂದ್ರ, ಅಯ್ಯಯ್ಯೋ ನಿಮ್ಮ ಊರಾಗ ಇವೆಲ್ಲ ಸಿಗ್ತಾವ ಹಂಗೆ ಹಿಂಗೆ ಅಂತಂದು ತಿಂತಿದ್ಲ. ಆಮೇಲೆ ಹಂಗೆ ಹೋಗೋ ಮುಂದಾಗ ಸೀರೆ ಕೊಡಾಕಿ, ಉಡಕಿ ಹಾಕಾಕಿ, ಕಿವಿನೂ ತಂದಿ ನೋಡಿ ಬಂಗಾರ ಅಂತ ಕೊಡಾಕಿ, ಅಷ್ಟೆಲ್ಲ ಪ್ರೀತಿ ಮಾಡಾಕಿ, ಈಗ ನಾನು ವಸ್ತಿ ಇರ್ತೀನಿ ಅಂದ್ಕೊಳ್ಳಿ ಹಿಂಗೆ ಖಚ್ಚ ಹುಚ್ಚ ಮಾಡ್ದಂಗೆ ಮಾಡಿ ಕಾಗಿ ಮಾಡ್ದಂಗೆ ಮಾಡಕತ್ತಾಳ್ವೆ ನನಗ. ಅಲ್ಲಿ ಹಂಗ ಅಂತಾರಲ್ಲ, ದೂರಿದ್ರ ಪ್ರೀತಿ ಇರುತ್ತಂತಂದು, ಅದ ಕರೆ ಆತ್ ನೋಡು. ನಾನು ಹಂಗ ಅನ್ಕೊಂಡೆವ, ನೀ ಬಂದ್ರ ಅಷ್ಟು ಪ್ರೀತಿ ಮಾಡಿ ಈಗ ಬಂದ್ರೇನ್ರಿ, ಈಗ ಬಂದ್ರೇನ್ರಿ, ಬರ್ರಿ ಒಳ ಬರ್ರಿ, ಏಕೋಚಿನ ಸಮಯಕ್ಕೆ ಮಾತಾಡ್ತಿದ್ದಿಲ್ಲ ನಿನಗ, ಬರ್ರಿ ಬರ್ರಿ ಅನ್ನಕ್ಕಿ. ಈಗ ನೋಡಿ ಈಗ ಹೆಂಗ ಬಾಯಿ ಬಂದಂಗ ಮಾತಾಡಕತ್ತಾಳ. ಯವ್ವ ಪುಣ್ಯ, ನಿನ್ನ ಗಂಡ ಮನ್ಯಾಗಿಲ್ಲ ಬಾಲೆ. ನಿನ್ನ ಗಂಡ ಏನ್ರ ಮನ್ಯಾಗ ಇದ್ದಿದ್ರ ಹಂಗ ನಾವು ಅಜ್ಜಕ್ಕಿತ್ತು ನಮಗ. ಹೆಂಗ್ ಮರ್ಯಾದೆ ಗಿಡತನ ಮಾಡ್ಬಿಟ್ಲ ಯವ್ವ. ನನಗೂ ಹಿಂಗೆಲ್ಲ ಯಾವತ್ತೂ ಮಾತಾಡಿಲ್ಲ ಅಲ್ಲಿ ಎದುರು. ನಿಜ ಖರೆ ಹೇಳ್ತೀನಿ, ತಾನ ಎಲ್ಲ ಮಾಡ್ತಾಳ. ನನಗೊಂದು ಕೆಲಸ ಇತ್ತಂಗೆ ಕಟ್ಟಿ ತೆಗೆದು ಇತ್ತಂಗೆ ಹಾಕ್ರಿ ಅನ್ನಲ್ಲ. ನಾನ ನಿಂತು ನೋಡಕ್ಕಾಲಾರ್ದ ತರಕಾರಿ ಪರಕಾರಿ ಹೆಚ್ಚು ಕೊಡ್ತಿದ್ದೆ, ಅಕ್ಕಿ ತೊಳೆದು ಅನ್ನಕ್ಕಿಡೋದು ಇಂಥವು ಮಾಡಿ ಬಿಡು ನಾನು. ಆದ್ರೆ ಎಲ್ಲ ಒಳಗಿದೊಳಗೆ ಆಕೆ ಒಬ್ಬಾಕೆ ಮಾಡ್ತಾ ಬಿಡು, ಚಲೋ ಚಲೋ ಏನ ಅದಾಳ. ಇವತ್ತು ಯಾಕೆ ಹಿಂಗೆ ಆಡಿದ್ಲ ಅಂತ ನನಗೂ ಗೊತ್ತಾಗೋಲ್ದಾಗೈತಿ. ಸುಳ್ಳಲ್ಲಿ ನೋಡು, ದೂರಿದ್ರೆ ಪ್ರೀತಿ ಇರುತ್ತಂತಾರಲ್ಲ, ಸುಳ್ಳಲ್ಲಿ ನೋಡದ. ಈಗ ನಾ ಏನ್ ಮಾಡ್ಲಿ ಬೇ? ಅಲ್ಲಿ ನೋಡಿದ್ರೆ ಜಗಳ ಮಾಡಿ ನಮ್ಮ ಅಪ್ಪನ ಮನೆ ಐತೆ, ನಾನು ಗಂಡ ಮಕ್ಕಳು ಎಲ್ಲರನ್ನೂ ಕರ್ಕೊಂಡ್ ಬಂದೀನಿ. ಈಗ ಹಿಂಗ ನಡುಕ ನಮ್ಮ ಅತ್ತಿ ನಮ್ಮ ಮಾವನು ಕರಿಯಕ್ ಬಂದಿಲ್ಲ. ಹಂಗ ನಾವು ಹೋಗ್ಬಿಟ್ರ ನಂಗೆ ಅವಮಾನ ಆಗಲ್ಲನ ಅಲ್ಲಿ? ಏ ಅಪ್ಪನ ಕರೀಲಿ ಹೇಳ್ತೀನಿ.